ಓ ಏನ್ ಗುಂಡಜ್ಜಿ, ಅಕ್ಕ ತಂಗಿ ಇಬ್ರು ಬಟ್ಟೆ ತೊಳೆಕ್ ಹೊಂಟಿರಂಗೈತೆ. ಹ್ಞೂ ಕಣೆ, ಬೆಳಗ್ಗೆಯಿಂದ ನೀರೇ ಬಿಟ್ಟಲ್ ನೋಡ ನೀರ್ ಗಂಟಿ ನನ್ನ ಮಗ. ಆ ಹಬ್ಬಗಳಿಗೆ ಮನೆಯ ಬಳ್ಕೊತಾ ಇರ್ತಾರೆ, ತೊಳ್ಕೊತಿರ್ತಾರೆ, ಬಟ್ಟೆ ತೊಳ್ಕೊಂತಾರೆ ಅನ್ನೋದು ಅವನಿಗೆ ಒಂದು ಈಟು ಗೊತ್ತು ನೋಡಿ. ಇವತ್ತು ನೀರೇ ಬಿಟ್ಟಿಲ್ಲ. ಆ ಹೆಂಗ್ ಮಾಡ್ಕೋಬೇಕು ಹಬ್ಬದ ಬದುಕುಗಳ್ನ? ಆ ಹಿಂಗಾಡಿದ್ರಿ. ಆ ನಾವು ಒಳ್ಳೆ ನೀರು ಬಿಡ್ತಾವ ತೆಗಿ ಅಂತಂದು ಇರೋ ಬರೋ ಬೆಡ್ಶೀಟ್ಗಳು ರಗ್ಗುಗಳ್ನ ಎಲ್ಲ ನೆನೆ ಹಾಕಿದ್ವಿ ರಾತ್ರಿ ತೊಳೆಯೋಣ ಅಂತಂದು. ಆ, ಬೆಳಗ್ಗೆ ನೋಡಿದ್ರೆ ನೀರೇ ಬಿಡಬಾರ್ದ. ಅದಕ್ಕೆ ಮತ್ತೆ ಅವುಗಳ್ನ ಹಂಗೆ ಇಟ್ರೆ ವಾಸನೆ ಬರ್ತವೆ ಅಂತಂದು ಇಬ್ರು ತಗೊಂಡು ಹೊಂಟಿವಿ ಕೆರೆಗಾರ ಹೋಗಿ ಒಕ್ಕಂದು ಒಣಗ್ಸ್ಕೊಂಡ್ ಬರೋಣ ಅಂತಂದು. ಹ್ಞೂ ಕಣಜ್ಜಿ, ಬೆಳಗ್ಗಿಂದ ನೀರೇ ಬಿಟ್ಟಿಲ್ಲ. ನಾನು ಹೆಂಗ ಮೊನ್ನೆನೆ ಧೂಳು ಕೊಡ್ಕೊಂಡು ನಿನ್ನೆ ಎಲ್ಲ ತೊಳೆದಾಕ್ಕೊಂಬಿಟ್ಟೆ. ಹ್ಞೂ ನಂದು ನೀರು ಎಲ್ಲ ಖಾಲಿ ಆಗಿತ್ತು. ಇವತ್ತು ಬಿಡ್ತಾರೆ ನೀರು ತುಂಬಿಸ್ಕೊಂಡು ಇಟ್ಕೊಳಣ ಅಂತಂದೆ, ಇವತ್ತು ನೀರೇ ಬಿಡ್ಲಿಲ್ಲ. ಹೆಂಗ ನಿನ್ನೆನೆ ಎಲ್ಲ ತೊಳೆದಾಕಿಂದೆ ತೊಳೆದಾಕ್ಕೊಂಡಿದ್ದೆ. ಹಂಗಾಗಿ ನನಗೇನು ತೊಳೆಯೋ ಬಳೆಯೋ ಏನೂ ಇಲ್ಲ, ಎಲ್ಲ ಮುಗಿಸ್ಕೊಂಬಿಟ್ಟಿನಿ. ನೀನೇನಪ್ಪ ಹಾಳು ಮಾಡ್ಕೊಂಡಿ ಬಿಡವ, ನಿನ್ನೆನೆ ತೊಳ್ಕೊಂಡಿಗೆ. ಆ ನಮ್ಗೆ ಹೆಂಗ್ ಗೊತ್ತು ಹಿಂಗ್ ಆಕತಿ ಅಂತ ಹೇಳಿ. ಆ ಹಂಗ್ ಗೊತ್ತಿದ್ರೆ ನಾವು ನಿನ್ನೆ ತೊಳ್ದಾಕೊಂಬಿಡ್ತಿದ್ವತ್ತಾಗಿ. ಆ ಹಿಂಗಿ ನನ್ನ ಮಗ ಇವತ್ತು ನೀರು ಬಿಡಲ್ಲ ಅಂತ ಯಾರಿಗ್ ಗೊತ್ತು ಹೇಳು. ಹ್ಞೂ ನೇಣ ಹಾಕಿದ್ವಿ ಬಿಡ್ತಾವ್ ಬಿಡು ಮಾಡ್ಕೆನ ಅಂತಂದು ಹಿಂಗಾತು. ಇನ್ನೇನ್ ಮಾಡಕ್ಕಾಕತ್ ಮತ್ತೆ? ಹಾ ನೆನೆ ಹಾಕಿದ್ಮೇಲೆ ಮತ್ತೆ ತಗೊಂಡು ಹೋಗ್ಬೇಕಲ್ಲ ಮತ್ತೆ ಕೆರೆಗೆ ಹೋಗಿ ತಗೊಂಡು ಹೋಗಿ ಒಕ್ಕಂದು ಬರ್ತೀವಿ. ಏ ಈ ಊರಾಗ ಯಾವಾಗ್ಲೂ ಹಂಗೆ ತಗ, ಏನಾರ ಹಬ್ಬಗಳಿಗೆ ಜಾತ್ರೆಗಳಿಗೆ ಹಾ ಸರಿಯಾಗಿ ನೀರು ಬಿಡಲ್ಲ. ಹ್ಞೂ ಅದ್ ಏನ ಕತೆ ಏನ, ಹಬ್ಬಗಳಿಗೆ ಬರ್ತತ್ ಬ್ಯಾನಿ, ಕರೆಂಟ್ ಇರಲ್ಲ ನೀರಿರಲ್ಲ ಅನ್ನೋ ಸಮಸ್ಯೆ. ಅಲ್ಲ ಜಿ, ಪಾಪ ನಿನ್ ತಂಗಿಗೆ ಬಿಸ್ಲಾಗ ಹಿಂಗೆ ಹೊಲ್ದ ಕಡೆಗೆ ಹೋಗಿ ಹಿಂಗೆ ಕೆರೆಗೆ ಬಟ್ಟೆ ತೊಳೆದು ರೂಢಿ ಇರಕ್ಕಿಲ್ಲ. ನಿನ್ ತಂಗಿನೂ ಕರ್ಕೊಂಡ್ ಹೊಂಟಿಯ ಪಾಪ ಇಂಥ ಬಿಸ್ಲಾಗೆ. ಅಯ್ಯ ನಾನ್ ಬ್ಯಾಡ ಮನೆಗಿರು ಅಂದೆ ಕಣೆ. ಆಕಿನೇ ಮನೆಗಿದ್ ಏನ್ ಮಾಡ್ಲಿ ಬೇಜಾರಾಕತೆ, ನಾನು ನಿನ್ ಜೊತೆ ಬರ್ತೀನಿ ನಡಿ, ಆ, ನೀನು ಒಕ್ ಕೊಟ್ಟಂಗೆ ಹಿಂಡು ಒಣ ಹಾಕ್ತೀನಿ ಅಂತ ಅಂದ್ಲು. ಮತ್ತಿನ್ನೇನ್ ಪಾಪ ಅವಳಿಗೂ ಬೇಜಾರಾಕತೆ, ಒಬ್ಬಳನ್ನೇ ಮನೆಗೆ ಬಿಟ್ಟು ಹೋಗಕ್ಕೆ ಅಂದು ಕರ್ಕೊಂಡ್ ಹೊಂಟೀನಿ. ಓ ಯಾಕೆ ಮನೆ ಸುಶೀಲ್ ಇಲ್ಲೇ? ಏ ಆಕೆ ಹೋದಾಳೆ ಧೂಳ ಕೊಡ್ವಿ ಮನೆ ಬಳಿತದಾಳೆ. ಹ್ಮ್ ಎಲ್ಲರೂ ಹೋದ್ರೆ ಹೆಂಗೆ, ಹಬ್ಬೇರೆ ಹತ್ರ ಬಂತು ಕೆಲಸ ಆಗ್ಬೇಕಲ್ಲ. ಅದಕ್ಕೆ ಆಕೆ ಧೂಳ ಕೊಡ್ವಿ ಮನೆ ಎಲ್ಲ ಬೋಳ್ದು ಈ ಪಾತ್ರೆ ಪೊಳಗ ಎಲ್ಲ ತೊಳ್ದಾಕಿ ಅಂತೀನಿ, ನೀವು ಹೋಗಿ ಒಕ್ಕಂಬರ್ರತಿ ಅಂದ್ಲು. ಅದಕ್ಕೆ ನಾವೇ ಹೊಂಟಿವಿ. ಹೌದೇನ್ ಪಾಳತ್ ಬಿಡು ಮತ್ತೆ, ಹಬ್ಬೇರ ಹತ್ರ ಬಂತು ಮತ್ತೆ ಎಲ್ಲರೂ ಕೈ ಜೋಡಿಸ್ ಒಂದೊಂದು ಕೆಲಸ ಮಾಡಿದ್ರೆ ಕೆಲ್ಸಗಳು ಆಗೋದು. ಹ್ಮ್ ಒಬ್ಬೊಬ್ರಿಗೆ ಹೆಂಗ್ ಮಾಡ್ಕೊಳಕತ್ತಿ ಹೇಳು. ಹ್ಮ್ ಒತ್ತಾಕತ್ ಹೋಗ್ರಿ ಮತ್ತೆ, ಬಿಸಿಲು ಜಾಸ್ತಿ ಆಕತಿ. ಹ್ಞೂ ಕಣೆ ಸರಿ ಆತು, ಬಿಸಿಲು ಜಾಸ್ತಿ ಆಗಂಗೈತೆ, ಹ್ಮ್, ಬೇಗ ಹೋಗಿ ಒಕ್ಕಂಬ ಬರ್ತೀವತ್ತಾಗಿ ಬರ್ತೀವಿ ತಗ. ಹ್ಞೂ ಹೋಗಿ ಹೋಗ್ರಿ. ನಡಿಯ ರಂಗು. ಹ್ಞೂ.
ನೋಡು, ಮನೆಗಿರು ಅಂತ ಹೇಳಿದ್ರೆ ಕೇಳಿಲ್ಲ. ಬಿಸಿಲು ನೋಡಿ ಹೆಂಗೈತಿ. ಆ ನಾನು ಒಬ್ಬಳೆ ಒಕ್ಕಂಡ್ ಬರ್ತಿರ್ಲಿಲ್ವೇ? ಆ ನೋಡಿ ಈಗ ಬಂದಿಯಲ್ಲ ಬಿಸಿಲಿಗೆ, ಅಕ್ಕತ್ತ ನಿನ್ ಕೈಲಿ ಸುಸ್ತಕತಿ ಬಿಸ್ಲಿಗೆ ನಿನಗೆ. ಇಲ್ಲ ಗುಂಡು, ಪಲ್ವಾಗಿಲ್ಲ ಬಿಡು, ನನಗೇನು ಸುಸ್ತಾಗ್ತಾ ಇಲ್ಲ. ಹ್ಞೂ, ಏನು ನಾನು ನೀಲಲ್ಲಿ ತಾನೇ ಕೆಲಸ ಮಾಡೋದು, ಈ ಮನೇಲೇ ಇದ್ಲೆ ಬೇಜಾರಾಗುತ್ತೆ ಕಣೆ. ಹಾಂ, ಈ ಥರ ಹಿಂಗೆ ಹೊಲ ಒಳಗಡೆ ಬಂದರೆ ತುಂಬ ಖುಷಿ ಆಗುತ್ತೆ. ಹ್ಞೂ, ಬೇಜಾರೆಲ್ಲ ಕಳೆಯುತ್ತೆ. ಹಿಂಗೆ ಕೆರೆಯಲ್ಲಿ ನೀರಲ್ಲಿ ಆಡ್ಕೊಂಡು ಹಿಂಗೆ ಬಟ್ಟೆ ತೊಳ್ಕೊಂಡು ಹೆಂಗೋ ಟೈಮ್ ಪಾಸ್ ಆಗಿಬಿಡುತ್ತೆ. ಮನೇಲಿದ್ರೆ ತುಂಬ ಬೋಲು. ನಿನಗೆ ಈ ಬಿಸ್ಲಾಗೆಲ್ಲ ಕೆಲಸ ಮಾಡಿ ರೂಢಿ ಇರಲ್ವೇಲೆ, ಅದಕ್ಕೆ ಹೇಳ್ದೆ ಸುಸ್ತು ಗಿಸ್ತು ಆದೀತು ಅಂತಂದು. ಇಲ್ಲ ಬಿಡು, ಹಂಗೇನಿಲ್ಲ, ಹಂಗೇನು ಸುಸ್ತಿಲ್ಲ. ನನಗಿನ್ನೂ ಖುಷಿ ಆಗ್ತಿದೆ ಎಲ್ಲ ನೋಡಿ, ಈ ನೇಚರೆಲ್ಲ ನೋಡ್ತಾ ಇದ್ಲೇ ತುಂಬ ಖುಷಿ ಆಗುತ್ತೆ. ಹ್ಞೂ, ನಂಗೆ ಇಲ್ಲೇ ಇಲ್ಲೇ ಇರ್ಬೇಕು ನೋಡ್ಕೊಂಡು ಅಂತ ಅನ್ಸುತ್ತೆ. ಹ್ಞೂ ಸರಿ ಸರಿ ನಡಿ. ಗುಂಡು, ಇಲ್ಲೇನಾ ಬಟ್ಟೆ ತೊಳೆಯೋದು? ಏ ಇಲ್ಲೆಲ್ಲಿ ತೊಳೆಯೋಕತ್ತಿ, ಕಲ್ಲಿಲ್ಲ ಏನೂ ಇಲ್ಲ, ಕಲ್ಲೆಲ್ಲದವ್ ನೋಡೋಣ ನಡಿ. ಹ್ಞೂ, ಮುಂದಕ್ಕೆ ಹೋಗ ನಿನ್ನ. ಅಲ್ಲೆಲ್ಲಾರ ಹಾಕಿರ್ತಾರೆ, ಯಾರು ತೊಳೆಯಕ್ಕೆ ಹಾಕೊಂಡಿರ್ತಾರೆ, ಕಲ್ಲು ಹುಡ್ಕೊಂಡ್ ನಡಿ. ಹ್ಞೂ, ಓ ಹೌದಾ, ಸರಿ ಸರಿ ಆಗದ್ಲೆ ನಡಿ ಹೋಗೋಣ. ಹ್ಞೂ ಬಾ. ಗುಂಡು, ಇಲ್ಲೇ ಕಲ್ಲಿದೆ, ಇಲ್ಲೇ ತೊಳೆಯನ್ವಾ? ಅಯ್ಯಾರೇ ನೀರ್ನ ಏನ್ ಕುತ್ಕೊಳಕ್ ಹೋಗ್ತೀಯ? ಅಲ್ಲಿ ಮುಂದೆ ಹೋದ್ರೆ ದಾಡ್ದಾಗೆ ಮಸ್ತ್ ಕಲ್ಲು ಹಾಕಿರ್ತಾರೆ. ಹ್ಞೂ, ಅಲ್ಲಿ ಕುತ್ಕೊಂಡ್ ತೊಳೆಯನ್ ನಡಿ. ಬೇಡ ಗುಂಡು, ಇಲ್ಲೇ ತೊಳೆಯೋಣ. ಅಲ್ಲಿ ಹೋದ್ಲೆ ಎಲ್ಲಾಲು ತೊಳಿತಾ ಇರ್ತಾಳಲ್ವಾ, ಅದೇ ಕೊಳೆ ನೀರು ಮಿಕ್ಸ್ ಆಗುತ್ತೆ ಕಣೆ. ಇಲ್ಲೇ ಅಲಿಯೋ ನೀರಲ್ಲಿ ತೊಳೆದ್ಲೆ ಬಟ್ಟೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲೇ ನೋಡು, ನೀರು ಫ್ರೆಶ್ ಫ್ರೆಶ್ ಬರ್ತಾ ಇರುತ್ತೆ. ಹ್ಞೂ, ಬಟ್ಟೆನೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲೇ ತೊಳೆಯೋಣ. ಸರಿ ಆತಗ, ನೀನು ಹೇಳೋದು ಸರಿನೇ. ಹ್ಞೂ, ಅಲ್ಲಿ ಹೋಗಿ ಕುತ್ಕೊಂಡ್ರೆ ಎಲ್ಲರ ಅವ್ರ ಅವ್ರ ಬಟ್ಟೆ ಕೊಳೆ ಇವ್ರ ಬಟ್ಟೆ ಕೊಳೆ ಎಲ್ಲದು ಮಿಕ್ಸ್ ಆಗಿ ನೀರ ಮಿಕ್ಸ್ ಆಗಿ ಅದೇ ತೊಳೆ ನೀರಲ್ಲೇ ತೊಳೆದಂಗೆ ಆಕತಿ. ಇಲ್ಲಾಂದ್ರೆ ಅವರೇ ನೀರನ್ನೇ ಕುತ್ಕೊಂಡ್ರೆ ಅತ್ತಗೆ ಕೊಳೆ ಮುಂದಕ್ಕೆ ಹೋಗ್ತಾ ಇರ್ತತೆ, ಹೊಸ ನೀರ್ನಾಗ ಅದ್ದಂಗೆ ಆಕತಿ. ಹ್ಞೂ, ಪಾಡತ್ತಾಗ ಇಲ್ಲೇ ಕುತ್ಕೊನಂತ ಒಳೆ ನೀರ್ನಾಗೆ ಚೆನ್ನಾಗೈತೆ ತೊಳೆಯಕ್ಕೆ. ಹ್ಞೂ, ಆಮೇಲೆ ನೋಡಿಲ್ಲಿ ಮಲ ಎಲ್ಲ ಇದೆ ಅಲ್ವಾ, ತಣ್ಣ ಗಾಳಿ ಬರುತ್ತೆ, ಅಲ್ಲಿ ಬಿಸಿಲಲ್ಲಿ ಕುತ್ಕೊಳ್ಬೇಕಾಗತ್ತೆ, ಅದಕ್ಕೆ ಇಲ್ಲೇ ಚೆನ್ನಾಗಿದೆ. ಹ್ಞೂ ಸರಿತಾ, ಹೆಂಗ ಯಾರ ಇಲ್ಲಿ ಕೊಲ್ಲು ಹಾಕಿದ್ದಾರೆ, ಇಲ್ಲ ಅಂದ್ರೆ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಹ್ಞೂ, ಕೊಲ್ಲಿಲ್ಲ ಅಂದಿದ್ರೆ ಹೆಂಗ್ ತೊಳೆಯಕ್ಕಾಕುತ್ತೇಳು, ಉಜ್ಜಿ ತಿಕ್ಕಿ. ಹ್ಞೂ, ಅಲ್ಲೇ ಹೋಗಿ ಕುತ್ಕೋಬೇಕಾಗಿತ್ತು. ಹೆಂಗ ಯಾರ ಕೊಲ್ಲಾಕಿ ಪಾಡ್ ಮಾಡಿದ್ದಾರೆ ಲೋರಿಯ ನೀರ್ನಾಗ. ಸಲಿ ಬಾಗುಂಡು ತೊಳೆಯೋಣ. ಹ್ಞೂ ಇಳಿಸ್ಬಿಟ್ಟಿನ ಪಾಪ, ಯೋಟತನ ಹೊತ್ಕೊಂಡ್ ನಿಂತ್ಕೊಂಡಿಯಾ. ಹ್ಞೂ, ಇಳಿಸು ಇಳಿಸು.
ಗುಂಡು, ಈ ಜಾಗ ನೋಡು ಎಷ್ಟು ಚೆನ್ನಾಗಿದೆ, ಸ್ವರ್ಗ ತಲ ಇದೆ. ಹಳ್ಳಿ ಪ್ರಕೃತಿ ಅಂದ್ರೇನೆ ಹಂಗೆ ಕಣೆ ಮತ್ತೆ. ಹ್ಞೂ, ಗಿಡ ಮರ ಕೆರೆ ಕಾಡು ಆ ಇದೆಲ್ಲ ಮನುಷ್ಯನಿಗೆ ಸ್ವರ್ಗನೇ ಸರಿ. ಹ್ಞೂ ಗುಂಡು, ನೀವು ಹಳ್ಳಿಯಲ್ಲಿರೋಳೆಲ್ಲ ತುಂಬ ಅದೃಷ್ಟವಂತಲು. ಹ್ಞೂ, ನಾವು ಸಿಟೀಲಿ ಬರೀ ಬಿಲ್ಡಿಂಗ್ಗಳ ಜೊತೆ ಬರೀ ಟ್ರಾಫಿಕ್ಕು ಇದೆಲ್ಲ ಒಳ್ಳೆ ಟೆನ್ಷನ್ ರೀತಿಯಲ್ಲಿ ನಾವು ಬದುಕಬೇಕು. ಇಲ್ಲಿ ನೋಡು, ಮನೆಯಿಂದ ಒಳಗೆ ಬಂದರೆ ಸಾಕು ನೋಡು ಎಷ್ಟು ಚೆನ್ನಾಗಿರೋ ವಾತಾವರಣ, ಈ ಪ್ರಕೃತಿ, ಈ ನೀರು, ನೋಡು ಎಷ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ಹೊತ್ತು ಒಳಗಡೆ ಬಂದರೆ ಸಾಕು ಎಲ್ಲ ಮಲ್ತೋಗ್ಬಿಡುತ್ತೆ, ಆ ಥರ ಇದೆ. ಅದೇನೋ ನಿಜನೇ ಬಿಡು. ಹ್ಞೂ, ಹಿಂಗೇನಾರ ನಾವು ಮನೆಗೆ ಗುದ್ದಾಡ್ದಾಗ ಹಿಂಗೇನಾರ ಮನಸ್ತಾಪಗಳಾದಾಗ ಹಿಂಗೆ ಒಂದೀಟು ಹಿಂಗೆ ಹೊಲ್ದ ಹತ್ರ ಕೆರೆ ಹತ್ರ ಹಿಂಗೆ ಹೊರಗೆ ಬಂದ್ಬಿಟ್ರೆ ಸಾಕು, ಏನೋ ಹಿಂಗೆ ಮರ ಗಿಡಗಳು ನೀರು ಪಕ್ಷಿಗಳು ಹಿಂಗೆ ಕಾಡುಗಳು ಹಿಂಗೆ ನೋಡ್ತಿದ್ರೆ ಬೇಗನೆ ಮರ್ತೋಗ್ಬಿಡ್ತದ ಕಣೆ. ಹ್ಞೂ, ಈ ವಾತಾವರಣಕ್ಕೂ ಅದಕ್ಕೂ ಏನೋ ಆ ಮನಸ್ಸಿಂದ ಇದೇ ದೂರ ಆಗ್ಬಿಡ್ತತಿ. ಹ್ಞೂ, ಪಾಪ ನೀವು ಹಂಗಲ್ವಲ್ಲ, ಏನೇ ಏನೇ ಆದ್ರೂ ಏನೇ ಮನಸ್ತಾಪ ಆದ್ರೂ ಆ ನಾಲ್ಕು ಗೋಡೆ ಮಧ್ಯೆನೇ ಸಹಿಸ್ಕೊಂಡಿರ್ಬೇಕು. ಹ್ಞೂ, ಅದಂತೂ ಉಸಿರುಗಟ್ಟಿದ ಜೀವನಪ್ಪ, ನನ್ನ ಕೈಲಿ ಅಲ್ಲೆಲ್ಲ ಇರೋಕ್ಕಾಗಲ್ಲ ಬಿಡು. ಏನು ಮಾಡೋದು ಗುಂಡು, ನಮ್ಮ ಕೆಲಸನೇ ಅಲ್ಲೇ ಅಲ್ವಾ, ಅಭ್ಯಾಸ ಆಗೋಗ್ಬಿಟ್ಟಿದೆ, ನಾವು ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದೀವಿ. ಏನು ಮಾಡೋಕ್ಕಾಗತ್ತೆ ಮತ್ತೆ, ಅವ್ರವ್ರ ಬದುಕು ಅವ್ರವ್ರ ಜೀವನ ಮತ್ತೆ ಎಲ್ಲಿರ್ತಾರ ಅಲ್ಲಿ ಬದುಕಲೇಬೇಕು, ಜೀವನ ನಡೆಸಲೇಬೇಕು. ಕಷ್ಟ ಆದ್ರೇನು ಸುಖ ಆದ್ರೇನು ಜೀವನ ನಡೆಸ್ಕೊಂಡು ಹೋಗ್ಲೇಬೇಕು. ಏನೈತೆ ಹೇಳಿ ಜೀವನದಾಗೆ, ಇದೇ ಬದುಕೆಯ. ಹ್ಞೂ, ಆಗ್ಲೂ ಗುಂಡು, ನನಗೆ ನಿಮ್ಮ ಊರು ತುಂಬ ಇಷ್ಟ ಆಯಿತು. ಹ್ಞೂ, ನನಗೆ ಇವಾಗ ನಾನು ಬೆಂಗಳೂರು ಹೋಗಕ್ಕೆ ಮನಸ್ಸೇ ಇಲ್ಲ ಕಣೆ, ಇಲ್ಲೇ ಇದ್ಬಿಡೋಣ ಅಂತ ಅನಿಸ್ತಾ ಇದೆ ಇದೆಲ್ಲ ನೋಡಿ. ಇದ್ಬಿಡು, ಯಾರು ಬೇಡ ಅಂದ್ರು, ನೀನು ಎಷ್ಟು ದಿನ ಬೇಕಾದ್ರೂ ಇಲ್ಲಿರವ, ನಾನೇನು ಬೇಡ ಅನ್ನಕ್ಕಿಲ್ಲ. ಹ್ಞೂ, ನೀನೇನು ಬೇಡ ಅನ್ನೋದಿಲ್ಲ, ಆದ್ಲೇ ನನ್ನ ಕೆಲಸ ನಾವು ಹೋಗ್ಲೇಬೇಕಲ್ವಾ. ನೋಡು ಮತ್ತೆ, ಅದನ್ನು ಹೇಳ್ತೀಯ ಇದನ್ನು ಹೇಳ್ತೀಯ. ಏನ್ ಮಾಡೋದು ಗುಂಡು, ಇಲ್ಲಿಂದ ಹೋಗೋದಕ್ಕೂ ಮನ್ಸಿಲ್ಲ, ಅಲ್ಲಿ ಕೆಲ್ಸನ ಬಿಟ್ಟಿಲ್ಲೋದಿಕ್ಕೂ ಮನ್ಸಿಲ್ಲ, ಏನ್ ಮಾಡೋದು, ಹೋಗ್ಲೇಬೇಕಾಗಿದೆ. ಈಗ ಅದೆಲ್ಲ ಯಾಕೆ ಬಿಡು. ಹ್ಞೂ, ಹಬ್ಬ ಗಿಬ್ಬ ಎಲ್ಲ ಮಾಡ್ಕೊಂಡ್ಮೇಲೆ ಮಾತಾಡಂತ ಅದ್ರ ಬಗ್ಗೆ. ಹ್ಞೂ, ಈಗ ಚಂದವಾಗಿ ಎಲ್ಲರೂ ಖುಷಿ ಖುಷಿಯಾಗಿ ಯುಗಾದಿ ಹಬ್ಬ ಮಾಡೋಣಂತೆ. ಹ್ಞೂ, ಈಗ ತಗ ತಗ ನಾನು ಬಟ್ಟೆಗಳನ್ನೆಲ್ಲ ತಿಕ್ಕಿ ತಿಕ್ಕಿ ಕೊಳೆ ಎಲ್ಲ ತೆಗೆದು ಕೊಡ್ತೀನಿ, ನೀ ನೀರ್ನಾಗ ಅದ್ದಿ ಅದ್ದಿ ಹಿಂಡು ಒಣ ಹಾಕನಂತಿಬ್ರು. ಹ್ಞೂ, ಸಲಿ ಗುಂಡು.
ರಂಗು ತಗ, ನೀರ್ನಾಗ ಜಾಲಾಡ್ಸಿ ಹಿಂಗಿಡು, ಆಮೇಲೆ ಒಣಾಕನಂತಿಬ್ರು. ಹಾ ಸರಿ ಆಯ್ತು, ಕೊಡು ಗುಂಡು. ಗುಂಡು, ಎಲ್ಲಾರು ಶಾಪಿಂಗ್ ಹೋಗೋಣ ಅಂತ ಹೇಳಿದ್ವಲ್ಲ, ಯಾವಾಗ ಹೋಗೋದು? ಶಾಪಿಂಗು? ಏನ್ ಶಾಪಿಂಗು? ಏ ಅದೇ ಗುಂಡು, ಎಲ್ಲಾಲಿಗೂ ಬಟ್ಟೆ ತಲಕ್ ಹೋಗೋಣ ಅಂತ ಹೇಳಿದ್ದೆಲ್ಲ. ಓ ಹಬ್ಬಕ್ ಬಟ್ಟೆ ತರಕ? ಏ ಇವತ್ತೇ ಹೋಗೋಣ ಅಂತ ಅನ್ಕೊಂಡಿದ್ದೆ. ಇವೆಲ್ಲ ಕೆಲ್ಸಗಳು ಮುಗಿಸ್ಕೋಬೇಕಲ್ಲ. ಹ್ಞೂ ಇವೆಲ್ಲ ಮನೆವು ಕ್ಲೀನ್ ಮಾಡೋದು ಇದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನಾಳೆ ಆರಾಮಾಗಿ ಹೋಗೋಣಂತೆ. ಹ್ಞೂ ಹೋಗಿ ಎಲ್ಲರಿಗೂ ತಗೊಂಬರೋಣಂತೆ. ಹ್ಞೂ ಗುಂಡು, ಹಾಗಾದ್ಲೆ ಎಲ್ಲಾರು ನಾಳೆ ಶಾಪಿಂಗ್ ಹೋಗ್ತೀವಿ. ಹ್ಞೂ ಹೋಗದೆ ಶಾಪಿಂಗು, ಮಾಡ್ಕೊಂಬರೋದೆ ಶಾಪಿಂಗು. <laughs> ಗುಂಡು, ಅದು ಶಾಪಿಂಗ್ ಅಲ್ಲ, ಶಾಪಿಂಗು. ಎಂತದ ಒಂದು ಪಿಂಗು ಬಿಡು. ಗುಂಡು, ನಾಳೆ ನಾನ್ ನಿನಗೆ ಚೆನ್ನಾಗಿರೋ ಸ್ಯಾರಿ ಆಲಿಸ್ತೀನಿ. ಏ ನನಗೆ ಯಾತಿಗೆ ಈ ಸೀರೆ ಪಾರೆ ಎಲ್ಲ ನನಗೆ ಏನು ಬೇಡ, ಮಸ್ತ್ ಅದಾವ ಮನೆಗೆ ಸೀರೆಗಳು. ಹ್ಞೂ ಅವನೇನೋ ಉಟ್ಕೊಂಡು ನಾನು ಎಲ್ಲೂ ಹೋಗಿಲ್ಲ, ಹಂಗೆ ಬಿದ್ದವೆ. ನನಗೇನು ಸೀರೆ ಗೀರೆ ಏನು ಬೇಡ, ನೀವಷ್ಟೇ ತಗೊಳ್ರಿ. ಹ್ಞೂ ಮನೆಗೆ ಹುಡುಗರುಗಳಿಗೆ ನಿನಗೆ ಅಕ್ಕಿಗೆ ತಗಂದ್ರೆ ಸಾಕು, ನನಗೇನು ಬೇಡ, ಮಸ್ತ್ ಹಂಗೆ ಬಿದ್ದವೆ. ಅವನೇ ಉಟ್ಕೊಳ್ಳೋರಿಲ್ಲ, ಮತ್ತು ಹೊಸ ತಗೊಂಡು ಎಲ್ಲಿಡಕ್ಕೆ ಹೋಗ್ಲಿ. ಹ್ಞೂ ಇಲ್ಲ ಗುಂಡು, ನೀನ್ ಸೀರೆ ತಗೊಂಡ್ಲೇನೆ ನಾನು ತಗೊಳ್ಳೋದು, ಇಲ್ಲಾಂದ್ರೆ ನಾನು ತಗೊಳ್ಳೋದಿಲ್ಲ. ಏ ಬ್ಯಾಡ್ ಕಣೆ ರಂಗು, ಅರ್ಥ ಮಾಡ್ಕೆ, ಸುಮ್ಮನೆ ವೇಸ್ಟ್ ಆಕತಿ, ತಗೊಂಡು ಇಟ್ಕೊಂಡ್ರಿ. ಹಂಗಾದ್ರೆ ನನಗೂ ಬೇಡ ಬಿಡು, ನಾನು ನಾಳೆ ಶಾಪಿಂಗ್ ಬಲದೇ ಇಲ್ಲ. ಹ್ಞೂ ನೀನೇ ಹೋಗಿ ತಗೊಂಬ ಹುಡುಗರಿಗೆಲ್ಲ ಬಟ್ಟೆನ. ಅಯ್ಯ ಆತ್ ಬಿಡು, ಅದಕ್ಕೆ ಹಂಗೆ ಸಿಟ್ಟದೀಯ? ಹ್ಞೂ ನಾನು ತಗಂತೀನಿ ಬಿಡು, ನಾನು ತಗಂತೀನಿ, ನೀನು ತಗನವಂತೆ. ಹ್ಞೂ ನಾನು ನಿನಗೆ ಆರಿಸ್ತೀನಿ, ನೀನು ನನಗೆ ಆರಿಸುವಂತೆ. ಹ್ಞೂ ಸರಿ ಗುಂಡು, thank you ಗುಂಡು. ಹ್ಞೂ ಸರಿ ಸರಿ ಆತು. ಹ್ಞೂ ಈಗ ಇದು ಹಿಂಡಿದ್ಯಾ? ಹ್ಞೂ ಅಲ್ಲಿಡು, ಆಮೇಲೆ ಅಷ್ಟು ಆದ್ಮೇಲೆ ಜೊತೆಗೆ ಒಣಕನಂತೆ. ಹ್ಞೂ ಆಯ್ತು. ಗುಂಡು, ಈ ನೀಲಲ್ಲಿ ನನಗೆ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಬೇಕು ಅಂತ ಅನಿಸ್ತಾ ಇದೆ, ಮಾಡ್ಲಾ? ಅದೇನೇನು ಖುಷಿನೋ ನಿಂದು, ಮಾಡು, ಅದೇನನ್ನು ಖುಷಿ ಪಡ್ಬೇಕೋ ಪಡು ಎಲ್ಲ. <laughs> Thank you so much ಕಣೆ ಗುಂಡು. ಆಕಾಶದಾಗೆ ಯಾಲೋ ಮಾಯಗಾಲನು ಚಿತ್ತಾಲ ಮಾಡಿ ಹೋಗೋ ನೇ, ಈ ಭೂಮಿ ಮ್ಯಾಗೆ ಯಾಲೋ ತೋಟಗಾಲನು ಮಲೆನಾಡ ಮಾಡಿ ಹೋಗೋನೇ, ಬೆಳ್ಳಿ ಅಕ್ಕಿಯಾಗಿ ಹಾಲಿ ಹೋಗಿ ನಾವು ಸಂಚಾಲ ಮಾಡುವ ಬಾಲ, ಆಕಾಶದಾಗೆಯಲು ಮಾಯಗಾಲನು ಚಿತ್ತಾಲ ಮಾಡಿ ಹೋಗೋನೇ, ಈ ಭೂಮಿ ಮ್ಯಾಗೆಯಲು ತೋಟಗಾಲನು ಮಲೆನಾಡ ಮಾಡಿ ಹೋಗೋನೇ, ಬೆಳ್ಳಿ ಅಕ್ಕಿಯಾಗಿ ಹಾಲಿ ಹೋಗಿ ನಾವು ಸಂಚಾಲ ಮಾಡುವ ಬಾಲ. ರಂಗು, ನೀನು ಈ ಥರ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಹಾಡು ಹೇಳ್ತಿದ್ರೆ ನಿನ್ನ ನೋಡಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಕಣೆ. ಬಾ ಗುಂಡು, ಇಬ್ಲೂ ಡ್ಯಾನ್ಸ್ ಮಾಡೋಣ. ಏ ಬೇಡ ಕಣೆ, ನನಗೆ ಡ್ಯಾನ್ಸು ಪಾನ್ಸು ಎಲ್ಲ ಮಾಡಕ್ಕೆ ಬರಲ್ಲ. ಹ್ಞೂ, ಅದೇನಿದ್ರು ನಿನಗೆ ಚಂದ, ನೀನೇ ಮಾಡು. ಹ್ಞೂ, ನಾನು ನೋಡ್ತೀನಿ. ಏನೂ ಆಗಲ್ಲ ಬಾ ಗುಂಡು, ನಾನು ಹೇಳ್ಕೊಡ್ತೀನಿ. ಏ ಥೂ, ಜನ ನೋಡಿದ್ರೆ ನೊಕ್ತಾರೆ, ಇದೇನು ಗುಂಡಜ್ಜಿ ಹಿಂಗ್ ನೀರ್ನ ನಿಂತ್ಕೊಂಡು ಅವ್ರ ತಂಗಿ ಜೊತೆ ಹಿಂಗ್ ಕುಣಿತೈತೆ ಸಣ್ಣ ಹುಡುಗಿ ಥರ ಅಂತ ಹೇಳ್ಬಿಟ್ಟು. ಬ್ಯಾಡ ಕಣೆ, ನನಗೆ ಅದೆಲ್ಲ ಚಂದ ಆಗಕ್ಕಿಲ್ಲ. ಹ್ಞೂ, ನೀನು ಮಾಡು, ನಾನು ಬಟ್ಟೆ ತೊಳಿತೀನಿ, ನೀನು ಮಾಡು. ಅದೇನು ಡ್ಯಾನ್ಸು ಕುಣಿಯೋದು, ನೀನೇನದು ಖುಷಿ ಎಲ್ಲ ಮಾಡ್ಕೊ, ನಿನಗೇನೇನು ಮಾಡ್ಬೇಕು ನಿನ್ನ ಸಂತೋಷಕ್ಕೆ ಅದನ್ನೆಲ್ಲ ಮಾಡ್ಕೆ. ಸಲಿಗುಂಡು, ನಾನಂತೂ ಈ ಊರಿಗೆ ಬಂದಿಲ್ಲದನ್ನ ಯಾವತ್ತೂ ಮರೆಯೋದಿಲ್ಲ. ಅಷ್ಟು ನಾನು ನನ್ನ ಲೈಫ್ನ ಈ ಊರಲ್ಲಿ ಎಂಜಾಯ್ ಮಾಡ್ತಾ ಇದ್ದೀನಿ. ಅದ್ಯೋನವ ಹ್ಞೂ ನಿನಗೆ ಬಿಟ್ಟದ್ದು. ಹ್ಞೂ, ಒಂದೊಂದು ಮಾತು ನೀನು ಅರ್ಥ ಆಗಕ್ಕಿಲ್ಲ, ಒಂದೊಂದು ಅರ್ಥ ಆಕವೆ. ಹ್ಞೂ, ಯೋನ ಸುಮ್ಮನೆ ಹ್ಞೂ ಅನ್ನೋದಾಟೆ. ನೋಡಿದ್ರಲ್ಲ ಗೆಳೆಯರೇ, ಬಟ್ಟೆ ತೊಳೆಯಕ್ಕಂತ ಒಳಗೆ ಬಂದಿದ್ವಿ. ನಮ್ಮ ರಂಗು ನೀರಲ್ಲಿ ನಿಂತ್ಕೊಂಡು ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ಹೇಳಿ. ಅವಳಿಗೆ ನೀರು ಸಿಕ್ಕರೆ ಸಾಕ್ಬಿಡು, ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು ಮಾಡಕ್ಕೆ ಹತ್ಕೊಂಡು ಹಂಗೆ ಏನು ಹಂಗೆ ಖುಷಿನೋ ಖುಷಿ ಅವಳಿಗೆ. ನೋಡ್ರಿ ಅವಳು ಹೆಂಗೆ ಆಡ್ತಿದ್ದಾಳೆ ಅಂತೇಳಿ. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.